ರೈತರಿಗೆ ಗೊಬ್ಬರದ ದರ ಏರಿಕೆ ಬರೆ, ಇಲಾಖೆ ಗಮನಕ್ಕೂ ತರದೆ ಕೇಂದ್ರ ಸರ್ಕಾರ ಬೆಲೆ ಹೆಚ್ಚಳ ಮಾಡಿದ್ದೆಷ್ಟು? ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಕೇಂದ್ರವು ರಸಗೊಬ್ಬರಗಳ ಧಾರಣೆಯನ್ನು ಯಾರ ಗಮನಕ್ಕೂ ತರದೆ ಏರಿಕೆ ಮಾಡಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ. ಮುಂಗಾರು ಹಂಗಾಮು ಜೂನ್ನಿಂದ ಸೆಪ್ಟೆಂಬರ್ ಅಂತ್ಯದವರೆಗೆ ರಸಗೊಬ್ಬರಗಳಿಗೆ ಶಿವಮೊಗ್ಗ ಬೆಳೆದ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆ ಸಿಗದ ಸಂಕಷ್ಟದಲ್ಲಿರುವ ರೈತರಿಗೆ ಕೇಂದ್ರವು ರಸಗೊಬ್ಬರಗಳ ಧಾರಣೆಯನ್ನು ಯಾರ ಗಮನಕ್ಕೂ ತರದೆ ಏರಿಕೆ ಮಾಡಿದೆ. ರಸಗೊಬ್ಬರಗಳ ಧಾರಣೆ ಅಕ್ಟೋಬರ್ನಿಂದ ಏರುಮುಖವಾಗಿದೆ. ಕೇಂದ್ರ ರಾಸಾಯನಿಕ ಮತ್ತು ರಸಗೊಬ್ಬರಗಳ ಸಚಿವಾಲಯವು 2024ನೇ ಸೆಪ್ಟೆಂಬರ್ನಲ್ಲಿ ಬಿಡುಗಡೆಗೊಳಿಸಿದ ಮಾರ್ಚ್ ಅಂತ್ಯದವರೆಗಿನ ರಸಗೊಬ್ಬರಗಳ ದರಪಟ್ಟಿ ಪ್ರಕಾರ ಈ ಹಂತದಲ್ಲಿ ಧಾರಣೆ ಪರಿಷ್ಕರಿಸುವಂತಿಲ್ಲ. ಆದರೆ ತನ್ನದೇ ದರಪಟ್ಟಿಯನ್ನು ಸರ್ಕಾರ ಉಲ್ಲಂಘಿಸಿದೆ. ಸಾಮಾನ್ಯವಾಗಿ ಗೊಬ್ಬರಗಳ ಧಾರಣೆ ಪರಿಷ್ಕರಿಸಿದಾಗ ಎಲ್ಲ ರಾಜ್ಯಗಳಿಗೂ ದರಪಟ್ಟಿಯನ್ನು ಬಿಡುಗಡೆಗೊಳಿಸಲಾಗುತ್ತದೆ. ಆದರೆ ಈ ಬಾರಿ ಯಾರ ಗಮನಕ್ಕೂ ತರುವ ಪ್ರಯತ್ನ ಮಾಡಿಲ್ಲ. ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯಲ್ಲೂ ದರ ಪರಿಷ್ಕರಣೆ ಮಾಹಿತಿ ಇಲ್ಲ. ಮುಂಗಾರು ಹಂಗಾಮು ಜೂನ್ನಿಂದ ಸೆಪ್ಟೆಂಬರ್ ಅಂತ್ಯದವರೆಗೆ ರಸಗೊಬ್ಬರಗಳಿಗೆ ಭಾರೀ ಬೇಡಿಕೆ ಬಂದರೆ ಡಿಸೆಂಬರ್ನಿಂದ ಫೆಬ್ರವರಿ ನಡುವೆ ಮಾರಾಟ ಬಹಳ ಕಡಿಮೆ ಇರುತ್ತದೆ. ಇದೇ ಸಮಯ ನೋಡಿಕೊಂಡು ದರ ಪರಿಷ್ಕರಿಸಲಾಗಿದೆ. ಈ ಸಮಯದಲ್ಲಿ ದರ ಪರಿಷ್ಕರಿಸಿದರೆ ಹೆಚ್ಚಿನ ಜನರ ಗಮನಕ್ಕೆ ಬರುವುದಿಲ್ಲ ಎಂಬ ಉದ್ದೇಶವೂ ಇರಬಹುದು. ರಸಗೊಬ್ಬರಗಳ ಮೇಲಿನ ದರವನ್ನು ನೋಡಿದಾಗ ಮಾತ್ರ ವ್ಯತ್ಯಾಸವಾಗಿರುವುದು ಗೋಚರವಾಗುತ್ತದೆ. ಏರಿಕೆ ಆಗಿದ್ದೆಷ್ಟು? NPK complex 10-26-26 ಗೊಬ್ಬರ 255 ರು, NPK complex 15-15 180, NPK complex 20-20 ಗೊಬ್ಬರ ಮತ್ತು NPK complex 19-19 ಗೊಬ್ಬರ ತಲಾ 75 ರೂಪಾಯಿ ಏರಿಕೆಯಾಗಿದೆ. ಅಚ್ಚರಿ ಎಂದರೆ 1050 ರು ಇದ್ದ ಪೊಟ್ಯಾಷ್ ದಿಢೀರನೆ 1700 ಆಗಿದೆ. ಏರಿಕೆಯಾಗಿ ಮತ್ತೆ 1500ಗೆ ಇಳಿದಿದೆ. ದರ ಪರಿಷ್ಕರಿಸಿದಾಗ ದಾಸ್ತಾನು ಬರುವ ಮುನ್ನವೇ ಕಂಪನಿಗಳಿಂದ ದರಪಟ್ಟಿ ಕಳಿಸಲಾಗುತ್ತದೆ. ಆದರೆ ಈಗ ದಾಸ್ತಾನು ಬಂದ ಬಳಿಕ ಎಷ್ಟು ದರಕ್ಕೆ ಮಾರಾಟ ಮಾಡಬೇಕು ಎಂಬುದು ಗೊತ್ತಾಗುತ್ತಿದೆ. ಫಾಸ್ಫರಸ್ ಕೊರತೆ ತೀವ್ರವಾಗಿದ್ದು ವಿದೇಶಗಳಿಂದ ತರಿಸಲಾಗುತ್ತಿದೆ. ಇದರ ಮಧ್ಯೆ ಕಚ್ಚಾ ಸಾಮಗ್ರಿ ಬೆಲೆ ಏರಿಕೆಯಾಗುತ್ತಿರುವುದರಿಂದ ರಸಗೊಬ್ಬರಗಳ ಧಾರಣೆ ಏರಿಕೆ ಅನಿವಾರ್ಯವಾಗಿದೆ ಎಂದು ಕಂಪನಿಗಳು ಹೇಳುತ್ತಿವೆ ಎಂದು ರಸಗೊಬ್ಬರಗಳ ಡೀಲರ್ಗಳು ತಿಳಿಸಿದ್ದಾರೆ. ರಸಗೊಬ್ಬರಗಳ ಮೇಲೆ ಸಹಾಯಧನ ಕಡಿತದ ಪರಿಣಾಮ ಧಾರಣೆ ಏರಿಕೆಯಾಗುತ್ತಿದ್ದು ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಇದು ವಿಶ್ವ ವಾಣಿಜ್ಯ ಒಪ್ಪಂದದ ಅನ್ವಯ ಕೇಂದ್ರ ಸರ್ಕಾರ ಸಹಾಯಧನ ಕಡಿತ ಮಾಡುತ್ತಿರುವುದರ ಪರಿಣಾಮವಾಗಿದೆ. ರಸಗೊಬ್ಬರ ಬಳಕೆ ಕಡಿಮೆ ಮಾಡುವ ಪರ್ಯಾಯ ಮಾರ್ಗೋಪಾಯಗಳ ಅಳವಡಿಕೆಗೆ ಉತ್ತೇಜಿಸಬೇಕು. ಇಲ್ಲವಾದರೆ ರೈತರು ಸಂಕಷ್ಟಕ್ಕೆ ಒಳಗಾಗುತ್ತಾರೆ ಎಂದಿದ್ದಾರೆ ಕೆಟಿ ಗಂಗಾಧರ್, ವರಿಷ್ಠ ನಾಯಕ, ರಾಜ್ಯ ರೈತ ಸಂಘ. ಗೊಬ್ಬರ ಮಾದರಿ ಅಕ್ಟೋಬರ್ ಧಾರಣೆ ಮತ್ತು ಪ್ರಸ್ತುತ ಧಾರಣೆ: 20-20 1255, ಈಗ 1300. 10-26 1470, ಈಗ 1725. 19-19 1600, ಪ್ರಸ್ತುತ ಧಾರಣೆ 1675. 15-15 1470, ಪ್ರಸ್ತುತ ಧಾರಣೆ 1650. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.